ಇಲ್ಲ, ಅವರು ನಮಗೆ ಆ್ಯಕ್ಚುಲಿ ಲಾಸ್ ಆಗ್ತಾಯಿದೆ.
ಹ್ಞೂ
ನಾವು ಡೈಲಿ ನಮಗೆ ಡ್ಯೂಟಿ ಸಿಗಲ್ಲ, ಫೋನ್ ಕಾಲ್ ಬಂದರೆ ಮಾತ್ರ ಡ್ಯೂಟಿಗೆ ಹೋಗ್ತೀವಿ. ಡೈಲಿ ಒಂದು ದಿವಸ ಐನೂರು ಸಿಗುತ್ತೆ, ಒಂದು ದಿವಸ ಸಾವಿರ ಸಿಗುತ್ತೆ, ಒಂದು ದಿವಸ ಮುನ್ನೂರಕ್ಕೆ ಮನೆಗೆ ಬಂದುಬಿಡ್ತೀವಿ. ನಮಗೂ ಆ ಸ್ಮಾರ್ಟ್ ಕಾರ್ಡ್ ವಿತರಣೆ ಮಾಡಿದ್ರೆ ಅನುಕೂಲ ಆಗುತ್ತೆ.
ಹ್ಞೂ
ಕಾರ್ಮಿಕರು ಒಬ್ಬರೇ ಕಾರ್ಮಿಕರಲ್ಲ, ನಾವು ಸಹ ಕಾರ್ಮಿಕರೇ ಅಲ್ವಾ?
ಹ್ಞೂ ಹ್ಞೂ
ನಾವು ಪ್ರೈವೇಟ್ ಕಾರ್ಮಿಕರೇ, ನಮಗೆ ನಾವೇನು ಗೌರ್ಮೆಂಟ್ ಎಂಪ್ಲಾಯ್ಸಾ?
ಹ್ಞೂ
ಒಂದು ದಿವಸ ಆ ಥರ ಸಾವಿರ ರೂಪಾಯಿ, ಐನೂರು ರೂಪಾಯಿ, ಮುನ್ನೂರು ರೂಪಾಯಿ ತೊಗೊಂಡು ಮನೆಗೆ ಬಂದಿದ್ದೀವಿ. ಇಲ್ಲ, ಅವರು ನಮಗೆ ಆ್ಯಕ್ಚುಲಿ ಲಾಸ್ ಆಗ್ತಾಯಿದೆ.
ಹ್ಞೂ
ನಾವು ಡೈಲಿ ನಮಗೆ ಡ್ಯೂಟಿ ಸಿಗಲ್ಲ, ಫೋನ್ ಕಾಲ್ ಬಂದರೆ ಮಾತ್ರ ಡ್ಯೂಟಿಗೆ ಹೋಗ್ತೀವಿ. ಡೈಲಿ ಒಂದು ದಿವಸ ಐನೂರು ಸಿಗುತ್ತೆ, ಒಂದು ದಿವಸ ಸಾವಿರ ಸಿಗುತ್ತೆ, ಒಂದು ದಿವಸ ಮುನ್ನೂರಕ್ಕೆ ಮನೆಗೆ ಬಂದುಬಿಡ್ತೀವಿ. ನಮಗೂ ಆ ಸ್ಮಾರ್ಟ್ ಕಾರ್ಡ್ ವಿತರಣೆ ಮಾಡಿದ್ರೆ ಅನುಕೂಲ ಆಗುತ್ತೆ.
ಹ್ಞೂ
ಕಾರ್ಮಿಕರು ಒಬ್ಬರೇ ಕಾರ್ಮಿಕರಲ್ಲ, ನಾವು ಸಹ ಕಾರ್ಮಿಕರೇ ಅಲ್ವಾ?
ಹ್ಞೂ ಹ್ಞೂ
ನಾವು ಪ್ರೈವೇಟ್ ಕಾರ್ಮಿಕರೇ, ನಮಗೆ ನಾವೇನು ಗೌರ್ಮೆಂಟ್ ಎಂಪ್ಲಾಯ್ಸಾ?
ಹ್ಞೂ
ಒಂದು ದಿವಸ ಆ ಥರ ಸಾವಿರ ರೂಪಾಯಿ, ಐನೂರು ರೂಪಾಯಿ, ಮುನ್ನೂರು ರೂಪಾಯಿ ತೊಗೊಂಡು ಮನೆಗೆ ಬಂದಿದ್ದೀವಿ.
ಹಾಂ ಸರ್, ತಮ್ಮ ಹೆಸರು?
ಬೆಟ್ಟೇಶ್ ಅಂತ.
ಬೆಟ್ಟೇಶ್ ಅಂತ. ವೃತ್ತಿಯಲ್ಲಿ ಏನು ಕೆಲಸ ಮಾಡ್ತಾಯಿದ್ದೀರಾ ನೀವು?
ನಾವು car driver,
Car driver. ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀರಾ ಕಾರ್ ಡ್ರೈವರಾಗಿ?
ಒಂದು ಇಪ್ಪತ್ತೈದು ವರ್ಷದಿಂದ ಮಾಡ್ತಾಯಿದ್ದೀವಿ.
ಹಾಂ ಸರ್, ಈಗ ಖಾಸಗಿ ಕಾರ್ ಡ್ರೈವರ್ಗೂ ಕೂಡ ಒಂದು ಎಲ್ಲೋ ಒಂದು ಕಾರ್ಮಿಕ ಸಚಿವರಾದಂಥ ಸಂತೋಷ್ ಲಾಡ್ ಅವರು ಖಾಸಗಿ ಚಾಲಕರನ್ನು ಗುರುತಿಸಿ ಸಂ ಅಸಂಘಟಿತ ಯೋಜನೆಯಡಿಯಲ್ಲಿ ಒಂದು ಸ್ಮಾರ್ಟ್ ಕಾರ್ಡ್ ವಿತರಣೆ ಮಾಡಿ, ಅದ್ರ ಬಗ್ಗೆ ಏನು ಹೇಳ್ತೀರಾ ನೀವು?
ಇಲ್ಲ, ಅವರು ನಮಗೆ ಆ್ಯಕ್ಚುಲಿ ಲಾಸ್ ಆಗ್ತಾಯಿದೆ.
ಹ್ಞೂ
ನಾವು ಡೈಲಿ ನಮಗೆ ಡ್ಯೂಟಿ ಸಿಗಲ್ಲ, ಫೋನ್ ಕಾಲ್ ಬಂದರೆ ಮಾತ್ರ ಡ್ಯೂಟಿಗೆ ಹೋಗ್ತೀವಿ. ಡೈಲಿ ಒಂದು ದಿವಸ ಐನೂರು ಸಿಗುತ್ತೆ, ಒಂದು ದಿವಸ ಸಾವಿರ ಸಿಗುತ್ತೆ, ಒಂದು ದಿವಸ ಮುನ್ನೂರಕ್ಕೆ ಮನೆಗೆ ಬಂದುಬಿಡ್ತೀವಿ. ನಮಗೂ ಆ ಸ್ಮಾರ್ಟ್ ಕಾರ್ಡ್ ವಿತರಣೆ ಮಾಡಿದ್ರೆ ಅನುಕೂಲ ಆಗುತ್ತೆ.
ಹ್ಞೂ ಈಗ ಎಲ್ಲೋ ಒಂದು ಕಡೆ ಲೇಬರ್ ಕಾರ್ಡ್ ಬರೀ ಕಟ್ಟಡ ಕಾರ್ಮಿಕಷ್ಟೇ ಸೀಮಿತವಾಗಿದ್ದಂಥ ಲೇಬರ್ ಕಾರ್ಡ್ಗೆ ಸ್ಮಾರ್ಟ್ ಕಾರ್ಡ್ ವಿತರಣೆ, ಅದರಲ್ಲೂ ಕೂಡ ಒಂದು ಸ್ವಲ್ಪ ಸಹಾಯಧನ ಆಗಿರ್ಬೋದು, ಕೆಲವು ಇನ್ಶೂರೆನ್ಸು, ಆಸ್ಪತ್ರೆ ಖರ್ಚು, ದುಂದು ವೆಚ್ಚಗಳೆಲ್ಲೋ ಒಂದು ಕಡೆ ಫೋಲ್ ಆಗ್ತಾ ಇರೋದ್ರ ಬಗ್ಗೆ ಒಂದು ಗಮನವಿಟ್ಟು ಸ್ಮಾರ್ಟ್ ಕಾರ್ಡ್ ವಿತರಣೆ ಮಾಡ್ತಿದ್ದಾರೆ.
ಇಲ್ಲ, ಕಟ್ಟಡ ಕಾರ್ಮಿಕರು ಒಬ್ಬರೇ ಕಾರ್ಮಿಕರಲ್ಲ, ನಾವು ಸಹ ಕಾರ್ಮಿಕರೇ ಅಲ್ವಾ?
ಹ್ಞೂ ಹ್ಞೂ
ನಾವು ಪ್ರೈವೇಟ್ ಕಾರ್ಮಿಕರೇ, ನಮಗೆ ನಾವೇನು ಗೌರ್ಮೆಂಟ್ ಎಂಪ್ಲಾಯ್ಸಾ? ಇಲ್ವಲ್ಲ, ಪ್ರೈವೇಟಲ್ಲೇ ನಾವು ಕಾರ್ ಓಡಿಸೋದು. ನಮ್ಗೆ ಐನೂರು ರೂಪಾಯಿ ತೊಗೊಂಡು ಹೆಂಗೆ ಜೀವನ ಮಾಡೋಕ್ಕಾಗುತ್ತೆ ಹೇಳಿ?
ಹ್ಞೂ
ನಮಗೂ ಸಹ ಕಾರ್ಮಿಕ ಕಟ್ಟಡ ಥರ ಗುರುತಿಸಿ ನಮಗೂ ಸ್ಮಾರ್ಟ್ ಕಾರ್ಡ್ ವಿತರಣೆ ಮಾಡೋದು ತುಂಬ ಅನುಕೂಲ ಆಗುತ್ತೆ.
ಎಷ್ಟು ವರ್ಷದಿಂದ ನೀವು ಡ್ರೈವಿಂಗ್ ಕೆಲಸ ಮಾಡ್ತಾಯಿದ್ದೀರಾ?
ಇಪ್ಪತ್ತೈದು ವರ್ಷದಿಂದ ಮಾಡ್ತಾಯಿದ್ದೀನಿ ಸರ್.
ಇಪ್ಪತ್ತೈದು ವರ್ಷದಿಂದ ಡ್ರೈವಿಂಗ್ ಕೆಲಸ ಮಾಡ್ತಾಯಿದ್ದೀರಾ.
ಹ್ಞೂ, ಎಲ್ಲ ಎಲ್ಲ ಕಾರು ಓಡಿಸ್ತೀನಿ.
ಯಾವ್ಯಾವ ಕಾರ್ ಓಡಿಸ್ತೀರಾ, ಯಾವ ಲಾರಿ ಓಡಿಸ್ತೀರಾ? ಹ್ಞೂ ಹ್ಞೂ ಅಂದರೆ ನಿಮಗೆ ಫೋನ್ ಕರೆ ಬಂದರೆ ಮಾತ್ರ ನೀವು ಹೋಗೋದು?
ಹ್ಞೂ, ಮಾತ್ರ ಹೋಗೋದು. ನಮಗೆ ಈಗ ಓಲಾ ಊಬರ್ ಥರ ಏನಿದೆ ಅದೇ ಥರ ಫೋನ್ ಮಾಡಿದ್ರೆ ಹೋಗ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲ, ಫೋನೇ ಮಾಡಲ್ಲ ಇವಾಗ ಸ್ವಲ್ಪ. ಇವಾಗ K S R T C ಇದರೆಲ್ಲ ಜಾಸ್ತಿ ಓಡಾಡೋರಿದೆ, ಮೆಟ್ರೋ ಎಲ್ಲ ಓಡಾಡ್ತಾರಲ್ವ, ಹಂಗಾಗಿ ಕಡಿಮೆ ನಮಗೆ ಇವಾಗ ಬರೋದು.
ಹ್ಞೂ ಇತ್ತೀಚಿನ ದಿನಗಳಲ್ಲಿ ಕಡಿಮೆ ಆಗಿದೆ.
ಬಂದಷ್ಟು ಇತ್ತೀಚೆಗೆ ಕಡಿಮೆ ಆಗಿದೆ.
ಹ್ಞೂ ಹ್ಞೂ
ಬಂದರೆ ಹೋಗ್ತೀವಿ, ಮತ್ತು ಹೊರಗಡೆ ಡ್ಯೂಟಿ ಇದ್ರೂ ಹೋಗ್ತೀವಿ.
ಹ್ಞೂ
ಒಂದು ದಿವಸ ಆ ಥರ ಸಾವಿರ ರೂಪಾಯಿ, ಐನೂರು ರೂಪಾಯಿ, ಮುನ್ನೂರು ರೂಪಾಯಿ ತೊಗೊಂಡು ಮನೆಗೆ ಬಂದಿದ್ದೀವಿ. ಸೊ ಅದಕ್ಕೋಸ್ಕರ ನಮಗೊಂದು ಸ್ಮಾರ್ಟ್ ಕಾರ್ಡು ಇಶ್ಯೂ ಮಾಡಿದ್ರೆ ಆ ಯೋಜನೆಯಲ್ಲಿ ಏನು ಫಲಾನುಭವಿಗಳೇನು ಇದು ಮಾಡ್ತಾರೆ ಅದೇ ಥರ ನಮಗೂ ಕೊಟ್ಟರೆ ತುಂಬ ಅನುಕೂಲ ಆಗುತ್ತೆ.
ಹ್ಞೂ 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 ಇದ್ರ ಬಗ್ಗೆ ನಿಮ್ಗೆ ಏನಾರು ಗೊತ್ತಿದೆಯಾ? ಈ ಮುಂಚೆ ಏನಾರು ಗೊತ್ತಿತ್ತಾ?
ಇಲ್ಲ ಸರ್, ನನಗೆ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ನಮಗೊಂದು ಸ್ಮಾರ್ಟ್ ಕಾರ್ಡು ಇಶ್ಯೂ ಮಾಡಿದ್ರೆ ಆ ಯೋಜನೆಯಲ್ಲಿ ಏನು ಫಲಾನುಭವಿಗಳೇನು ಇದು ಮಾಡ್ತಾರೆ ಅದೇ ಥರ ನಮಗೂ ಕೊಟ್ಟರೆ ತುಂಬ ಅನುಕೂಲ ಆಗುತ್ತೆ.
ಹ್ಞೂ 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 ಇದ್ರ ಬಗ್ಗೆ ನಿಮ್ಗೆ ಏನಾರು ಗೊತ್ತಿದೆಯಾ? ಈ ಮುಂಚೆ ಏನಾರು ಗೊತ್ತಿತ್ತಾ?
ಇಲ್ಲ ಸರ್, ನನಗೆ ಗೊತ್ತಿನ ಗೊತ್ತಿರಲಿಲ್ಲ.
ಹ್ಞೂ
ಕಟ್ಟಡ ಕಾರ್ಮಿಕರು ಕಾರ್ಡ್ ಮಾಡಿಸ್ತಾ ಇದ್ದಾರೆ ಅಂತ ಗೊತ್ತು, ಇದ್ರ ಮುಂಚೆ ನನಗೇನು ಐಡಿಯಾ ಇಲ್ಲ.
ಹ್ಞೂ ಈ ಮುಖದ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.